ತುಂಬಾ ಪರಿಶ್ರಮ ಪಟ್ಟು ಈ ತಂಡದಲ್ಲಿ ಪ್ರತಿಯೊಬ್ಬರು ಒಂದು ರೀತಿ ಹಗಲು ರಾತ್ರಿ ಈ ಸಿನಿಮಾ ಮಾಡಿದೀವಿ. ಈ ಸಿನಿಮಾ ಮಾಡಿರೋದು ಆ, ಒಂದು ಬಹಳ ವಿಶೇಷವಾದಂತಹ ಒಂದು ಅನುಭವ. ಆ, ನಾನು ಈ ಹಿಂದೆ ಅನೇಕ ಒಂದೆರಡು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೆ. ಆದ್ರೆ ಈ ಸಿನಿಮಾದಲ್ಲಿ ಮಾಡಿದಂತ ಒಂದು ಅನುಭವ ನನಗೆ ಬೇರೆಲ್ಲೂ ಸಿಕ್ಕಿಲ್ಲ. ಆ ರೀತಿ ಒಂದು ತಂಡ ಆ, ಒಂದು ರೀತಿ ಸಮರೋಪಾದಿಯಲ್ಲಿ ಒಂದು ಆ, ಯುದ್ಧ ಮಾಡುವಂತ ರೀತಿಯಲ್ಲಿ ಈ ಸಿನಿಮಾನ ಆ, ಮಾಡಿದ್ವಿ. ಅಂದ್ರೆ ಯಾವುದೇ ಕೊರತೆ ಇಲ್ದೇನೆ ನಾವು ಆ, ಚಿತ್ರೀಕರಣ ಮಾಡಂತ ಆ, ಒಂದು ಸಂದರ್ಭಗಳಲ್ಲಿ ಎಲ್ಲರೂ ಕೂಡ ಸಹಕಾರ ಮಾಡಿದ್ರು. ಇಲ್ಲಿರುವಂತ ಆ, ಒಂದು ನಟರಿರ್ಬೋದು, ಕಲಾವಿದರಿರ್ಬೋದು ಮತ್ತು ಛಾಯಾಗ್ರಾಹಕರಿರ್ಬೋದು, ಯಾವುದೇ ಕ್ಷಣದಲ್ಲಿ ಯಾವುದೇ ಒಂದು ಸಂದರ್ಭದಲ್ಲಿ ಯಾವತ್ತೂ ಕೂಡ ಆ, ತಪ್ಪಿಸ್ದೇನೆ ಸಿನಿಮಾದ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ರು. ಆ ರೀತಿ ಒಂದು ಸಮರೋಪಾದಿಯಲ್ಲಿ ಈ ಚಿತ್ರವನ್ನ ನಾವು ತಯಾರು ಮಾಡಿದ್ವಿ. ಆ ಒಂದು ವಿಶ್ ಅನುಭವ ನಾವು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅಂತ ಒಂದು ಪರಿಶ್ರಮ ಪಟ್ಟು ಈ ಸಿನಿಮಾ ಮಾಡಿದೀವಿ. ಅದರ ಪರಿಣಾಮವಾಗಿ ಸಿನಿಮಾ ತುಂಬಾ ಅತ್ಯದ್ಭುತವಾಗಿ ಬಂದಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ನಾವು ಹೇಳೋದಕ್ಕೂ ಕೂಡ ಎಷ್ಟು ಹೇಳಿದ್ರು ಅದ್ರ ಬಗ್ಗೆ ಕಡಿಮೆನೆ. ಹಾಗಾಗಿ ಈ ಅದ್ಭುತವಾದಂತ ಯಶಸ್ಸನ್ನ ಈ ಸಿನಿಮಾ ಆ, ಮುಂದೆ ಪಡೆಯುತ್ತೆ ಅನ್ನುವಂತ ವಿಶ್ವಾಸ ನಮಗೆ ತುಂಬಾ ದೊಡ್ಡ ಪ್ರಮಾಣದಲ್ಲಿದೆ. ಇಲ್ಲಿ ಕೆಲಸ ಮಾಡಿರುವಂತ ಪ್ರತಿಯೊಬ್ಬರಿಗೂ ಕೂಡ ಆ ರೀತಿ ಒಂದು ಆ, ಒಂದು ಆ, ಆ, ಮನೋಭಾವ ಇಟ್ಕೊಂಡು ಕೆಲಸ ಮಾಡಿರೋದ್ರಿಂದ ಈ ಸಿನಿಮಾದ ಬಗ್ಗೆ ತುಂಬಾ ನಿರೀಕ್ಷೆ ಇಟ್ಕೊಂಡು ನಾವು. ಆ, ನನ್ನ ಹೆಸರು ಮಂಜುನಾಥ್. ನಾನು ಈ ಸಿನಿಮಾದಲ್ಲಿ ಆ, ಸಹ ನಿರ್ದೇಶಕ. ಆ, ಇನ್ನೊಬ್ರು ಸಹ ನಿರ್ದೇಶಕರಿದ್ದಾರೆ ತೀರ್ಥ ಅವರು. ಅವರು ಮತ್ತು ನಾನು ಈ ಸಿನಿಮಾದ ಸಹ ನಿರ್ದೇಶಕರ ಕೆಲಸ ಮಾಡಿದ್ವಿ. ಸಿನಿಮಾ ಈಗಾಗಲೇ ಹೇಳಿದ್ದಾರೆ, ನಮ್ಮ ನಿರ್ದೇಶಕರು ಹೇಳಿದ್ದಾರೆ, ಕಲಾವಿದರು ಹೇಳಿದ್ದಾರೆ, ಅದೊಂದು ಕ್ರೈಮ್ ಸಬ್ಜೆಕ್ಟ್ ಅಂತ ಹೇಳಿದ್ದಾರೆ.
ಯಾವ ಥರ ಕ್ರೈಮ್ ಅದು?
ಸಮರೋಪಾದಿಯಲ್ಲಿ ಏನ್ ಮಾಡಿದ್ರಿ ಹೇಳಿ?
ಕ್ರೈಮ್ ಥ್ರಿಲ್ಲರಾ, ಮರ್ಡರಾ, ಏನು?
ಸಮರೋಪಾದಿಯಲ್ಲಿ.
ಕ್ರೈಮ್ ಥ್ರಿಲ್ಲರ್ ಅಂತಾನೆ ಅನ್ಕೊಳ್ಬೋದು.
ಒಂದು ಒಂದು ಮರ್ಡರ್ ಆಗುತ್ತೆ.
ಇರುತ್ತೆ ಸಾಧಾರಣ ಕ್ರೈಮ್ ಅಂತ ಹೇಳಿದ್ರೆ, ಕ್ರೈಮ್ ಥ್ರಿಲ್ಲರ್ ಅಂತ ಹೇಳಿದ್ರೆ ಅದು ಮರ್ಡರು ಇರುತ್ತೆ ಅಥವಾ ಅಪರಾಧದ ಹಿನ್ನೆಲೆ ಇರುತ್ತೆ ಇರುತ್ತೆ ಅಂತ ಎಲ್ಲಾ ಚಟುವಟಿಕೆನೂ ಇರುತ್ತೆ.
ಅಲ್ಲ, ನೀವೊಂದ್ ಪದ ಬಳಸಿದ್ರಲ್ಲ ಸಮರೋಪಾದಿಯಲ್ಲಿ ಅಂತ, ಅದು ಹೆಂಗ್ ಮಾಡಿದ್ರಿ ಹೇಳಿ?
ನಾವು ಈ ಸಿನಿಮಾ ಸ್ಕ್ರಿಪ್ಟ್ ಮಾಡೋದ್ರಿಂದ ಹಿಡಿದು ಆ ಸಿನಿಮಾ ಚಿತ್ರೀಕರಣ ಮಾಡೋದ್ರವರೆಗೂ ಬಹಳ ಒಂದು ಆ, ನಿರಂತರವಾಗಿ ಮಾಡಿದ್ವಿ, ಯಾವುದೇ ಗ್ಯಾಪ್ ಇಲ್ದೇನೆ.
ಹಾ. ಒಳಗಡೆ ಜಾಸ್ತಿ ಸಮರ ಇತ್ತು.
ಹೌದು, ನಮಗಿಂತ ಹೆಚ್ಚು ನಮ್ಮ ನಿರ್ದೇಶಕರದ್ದು ಇದರಲ್ಲಿ ನಾನ್ ನೋಡಿದಂಥದ್ದು ಅವ್ರೊಂದ್ ರೀತಿ ಪರಕಾಯ ಪ್ರವೇಶ ಮಾಡಿರುವಂತ ರೀತಿಯಲ್ಲಿ ಈ ಸಿನಿಮಾನ ತಯಾರು ಮಾಡಿದ್ರು. ಅವ್ರು ಹಗಲು ರಾತ್ರಿ ನಿದ್ದೆ ಮಾಡಿದ್ದೆ ನಾನು ನೋಡ್ಲಿಲ್ಲ.
ಹಂಗೆ ಪರಕಾಯ ಪ್ರವೇಶ ಅಂದ್ರೆ ಏನ್ ಮಾಡ್ತಾರೆ? ಅಲ್ಲ, ಈಗ ಈಗ ಕಥೆನೇ ಬೇರೆ ಇದೆ, ಅವರೇ ಅಲ್ಲಿಗೆ ಹೋಗ್ಬೇಕಾಗತ್ತೆ ಆಮೇಲೆ.
ಕತೆ ಯಾವುದೇ ಇರ್ಬೋದು, ಆದ್ರೆ ಒಂದ್ ಸಿನಿಮಾನ ನಿರ್ದೇಶನ ಮಾಡಿ ಅದನ್ನ ಸಿನಿಮಾ ಚಿತ್ರೀಕರಣ ಮಾಡ್ಬೇಕಾ,
ಅಲ್ಲ, ಅವ್ರಿಗೆ ಅಲ್ಲೇ ಹೋಗ್ಬೇಕಾಗತ್ತೆ ಮತ್ತೆ ಅವರೇ ಇದ್ ಮಾಡಕ್ ಹೋಗ್ಬೇಕಾಗತ್ತೆ. ಏನ್ ಹೇಳಿ
ಅದ್ ನನ್ನ ಪರಿಶ್ರಮದ ಹಿನ್ನೆಲೆಯಲ್ಲಿ ಹೇಳಿದೆ. ಅವ್ರ ಪರಿಶ್ರಮ ಯಾವ ಮಟ್ಟದಲ್ಲಿ ಹಾಕಿದ್ರು ಅನ್ನೋ ಹಿನ್ನೆಲೆಯಲ್ಲಿ ನಾನು ಹೇಳಿದೆ.
ಮತ್ತೆ?
ಆ ರೀತಿ ಅವ್ರು ಹಗಲು ರಾತ್ರಿ ಕೆಲಸ ಮಾಡಿದ್ರು.
ಅಲ್ಲ, ಒಂದ್ ಮರ್ಡರ್ ಮಿಸ್ಟ್ರಿಗೆ ಪರಕಾಯ ಪ್ರವೇಶ ಮಾಡಕ್ಕಾಗತ್ತಾ?
ಅಲ್ಲ, ಕಲಾವಿದ್ರು ಪ- ಕಲಾವಿದರಾಗಿ ನಾಯಕ ನಟರು ಪರಕಾಯ ಪ್ರವೇಶ ಮಾಡೋದು ಬೇರೆ, ಆದ್ರೆ ನಿರ್ದೇಶಕರಾಗಿ ನಮ್ಮ,
ಮರ್ಡರ್ ಮಿಸ್ಟ್ರಿಗೆ ಅಲ್ಲ, ಅವರು ಅಲ್ಲೂ ಮಾಡ್ಲಿಕ್ಕೆ ಆಗಲ್ಲ. ಅದು ಸಿನಿಮಾ ಕಲಾವಿದರಾಗಿದ್ದೀರ ಪರಕಾಯ ಪ್ರವೇಶ ಮರ್ಡರ್ ಮಿಸ್ಟ್ರಿಗೆ ಆಗಲ್ಲ.
ನಾನು ಹೇಳಿದ್ದು ನಮ್ಮ ಚಿತ್ರರಂಗದಲ್ಲಿ ಅನೇಕ ಜನ ನಿರ್ದೇಶಕರಿದಾರಲ್ಲ.
ಮರ್ಡರ್ ರಿಯಲ್ ಮಾಡ್ತೀರಾ ನೀವು?
ಅಲ್ಲ, ನಾನು ಹೇಳಿದ ಹಿನ್ನೆಲೆ ನಿರ್ದೇಶಕರಾಗಿ ಅವರು ಅನೇಕ ಜನ ನಮ್ಮ ನಿರ್ದೇಶಕರಿದಾರಲ್ಲ kannada
ಹಾ.
Okay.
Cinema ಇಂಡಸ್ಟ್ರಿಯಲ್ಲಿ. ಅಲ್ಲ, ಪ್ರಶ್ನೆ ಕೇಳಿದಕ್ಕೆ ಉತ್ತರ ಕೊಟ್ಟೆ ಅಷ್ಟೇ.
ಸಾಕು ಬಿಡು, ಬೇರೆ.
Okay okay music.
ಧನ್ಯವಾದ.